ಇಡೀ ಭಾರತ ದೇಶದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಂಗಾರಪೇಟೆಯಲ್ಲಿ ರೈತ ದ್ರೋಹಿ, ಜನದ್ರೋಹಿ ಸರ್ಕಾರವನ್ನ ಅವರ ಆಡಳಿತ ವಿರುದ್ಧವಾಗಿ ಇವತ್ತು ನಾವೆಲ್ಲ ಕೂಡ ಬಂಗಾರಪೇಟೆಯಲ್ಲಿ ಬೃಹತ್ ಬಂದನ್ನ ಮಾಡಿ, ರಸ್ತೆ ತಡೆಯನ್ನ ಮಾಡಿ, ಬಂದನ್ನ ಮಾಡಿ, ಇವತ್ತು ಈ ಬಂಧನ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆತ್ಮೀಯ ಮಿತ್ರರಾದಂತ ಶ್ರದ್ಧಾ ರೆಡ್ಡಿ ಅವರೇ, ಬಂಗಾರಪೇಟೆ ಬ್ಲಾಕ್ನ ಕಾಂಗ್ರೆಸ್ ಮುಖಂಡರಾದಂತ ಸನ್ಮಾನ್ಯ ಪಾರ್ಥಸಾರಥಿ ಅಣ್ಣವರೇ, ರೈತ ಸಂಘದ ರಾಜ್ಯ ಮುಖಂಡರಾದಂತ ಮರಗಲ್ ಶ್ರೀನಿವಾಸ್ ಅವರೇ, ರಕ್ಷಣಾ ವೇದಿಕೆಯ ಮುಖಂಡರಾದಂತ ಚಿನ್ನ ವೆಂಕಟೇಶ್ ಅವರೇ, ದೊಡ್ಡ ಕಂಪನಿ ಸ್ವಾಮಿ ಅವರೇ, ಸಿಪಿಎಂನ ಶ್ರೀನಿವಾಸನ್ ಅವರೇ ಮತ್ತು ಗೌರವಾನ್ವಿತ ಪುರಸಭಾ ಅಧ್ಯಕ್ಷ ಗಂಗಮ್ಮನವರೇ, ಉಪಾಧ್ಯಕ್ಷರೇ, ಸದಸ್ಯರೇ, ರೈತ ಸಂಘದ ಮುಖಂಡರೇ, ಕನ್ನಡ ಹೋರಾಟಗಾರರೇ, ಅಲ್ಪಸಂಖ್ಯಾತ ಬಂಧು ಮುಖಂಡರುಗಳೇ ಮತ್ತು ಸಾರ್ವಜನಿಕ ಬಂಧುಗಳೇ, ನಮ್ಮ ರೈತ ಸಂಘದ ಮುಖಂಡರು, ಟಿಎಪಿಸಿಎಂಸಿ ಉಪಾಧ್ಯಕ್ಷರಾದಂತ ಮಿತ್ರರಾದಂತ ರಾಮೇಗೌಡರೇ, ಎಲ್ಲ ಬಂಧುಗಳೇ, ಇವತ್ತು ಈ ದೇಶದ ಬೆನ್ನೆಲುಬು ನಮ್ಮ ರೈತ. ಈ ರೈತರ ಒಂದು ಹಕ್ಕನ್ನ ಹತ್ತಿಕ್ಕುವ ಕೆಲಸ ಮಾಡ್ತಾ ಇದೆ ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಮತ್ತು ಯಡಿಯೂರಪ್ಪನವರ ಸರ್ಕಾರ. ಈ ಸರ್ಕಾರಗಳು ಇವತ್ತು ಕಾನೂನು ಬಾಹಿರ ಕಾಯ್ದೆಗಳು ಅಂದ್ರೆ
Welcome to connect with Landmark speaker. The Bluetooth device is.
ಅಂದ್ರೆ
ಚಾರ್ಜರ್ ಹೈ.
ಈ ದೇಶದಲ್ಲಿ ಒಂದು ಭೂ ಸುಧಾರಣೆ ಕಾಯ್ದೆ. ಭೂ ಸುಧಾರಣೆ ಕಾಯ್ದೆ ಅಂದ್ರೆ ರೈತರ ಜಮೀನುಗಳನ್ನ ಕಬಳಿಸಿಕೊಂಡು ಬಂಡವಾಳಶಾಹಿಗಳಿಗೆ
ಇಲ್ಲೇ ಬಿಡಿಯಪ್ಪ ಅಲ್ಲಿ.
ಬಂಡವಾಳಶಾಹಿಗಳಿಗೆ, ಅಂಬಾನಿಯಂತಹ ಸಾಹುಕಾರರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಇವತ್ತು ಭೂ ಸುಧಾರಣೆ ಕಾಯ್ದೆಯನ್ನು ತಗೊಂಬಂದ್ರು.
79AB ರದ್ದುಪಡಿಸಿದ್ರು. ಇದರಿಂದ ವ್ಯವಸಾಯ ಮಾಡತಕ್ಕಂಥ ರೈತನಿಗೆ ಮುಂದೆ ಜಮೀನಿಲ್ದಂತ ಆಗ್ತದೆ. ಎರಡನೇದು, APMC ಕಾಯ್ದೆ ತಗೊಂಬಂದ್ರು. APMC ಕಾಯ್ದೆಯಿಂದ ರೈತ ತನ್ನ ಸರಕನ್ನ ಮಾರಾಟ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಮೇಲಾಗಿ ದೊಡ್ಡ ದೊಡ್ಡ ಕಂಪನಿಗಳು ತಮಗಿಷ್ಟ ಬಂದ ಬೆಲೆಯನ್ನು ಕೊಂಡುಕೊಳ್ಳುವಂಥ ಕೆಲಸವನ್ನು ಮಾಡೋದಕ್ಕೆ APMC ಕಾಯ್ದೆಯನ್ನು ತಗೊಂಬಂದರು. ಇವತ್ತು ರೈತರು, ಈ ದೇಶದ ರಾಜ್ಯದ ರೈತರು ರಾತ್ರಿ ಹಗಲು ದುಡಿದು, ಒಂದು ಕಡೆ ಮಳೆ ಅತಿ ಆಗಿದ್ರೆ ಒಂದು ಕಡೆ ಮಳೆ ಇಲ್ಲ. ಇಂಥ ಸಮಯದಲ್ಲೂ ಕೂಡ ರೈತರು ಬಹಳ ಕಷ್ಟಪಟ್ಟು ಬೆಳೆದು ನಮ್ಮೆಲ್ಲರೂ ಕೂಡ ಅನ್ನವನ್ನು ಬಡಿಸ್ತಕ್ಕಂಥ ರೈತ ದೇವರಿಗೆ ಈ ರಾಜ್ಯದ ಕೃಷಿ ಮಂತ್ರಿ ಹೇಳ್ತಾರೆ, ಏಡಿಗಳು ಅಂತ ಕರೀತಾರೆ. ನಾನು ಹೇಳ್ತೀನಿ, ಕೃಷಿ ಮಂತ್ರಿಗಳೇ, ನಿಮಗೆ ವ್ಯವಸಾಯ ಗೊತ್ತಿಲ್ಲ, ನೀವು ಸಿನಿಮಾ ರಂಗದಲ್ಲಿ ಬಣ್ಣ ಹಾಕೊಂಡು ಬಂದವರು. ನಾನು ಹೇಳ್ತೀನಿ, ನಮ್ಮ ರೈತರೆಲ್ಲ ಏಡಿಗಳು, ನೀವು ಏಡಿಗಳು. ರೈತರಿಗೆ ಸರ್ಕಾರವನ್ನು, ರೈತರಿಗೆ ಸಹಾಯ ಮಾಡತಕ್ಕಂಥವರು ನೀವು ಏಡಿಗಳು. ಇವತ್ತು ಒಂದು ಪಕ್ಷದಲ್ಲಿ ಗೆದ್ದು ಕೋಟ್ಯಾಂತರ ಹಣವನ್ನು ತಗೊಂಡು ಪಕ್ಷಾಂತರ ಮಾಡಿ ಈ ರಾಜ್ಯದ ದ್ರೋಹ ಮಾಡತಕ್ಕಂಥವರು ನೀವು ಏಡಿಗಳು. ಆದರೆ ನಮಗೆ ಅನ್ನ ಕೊಡ್ತಕ್ಕಂಥ ರೈತ ಯಾವತ್ತೂ ಏಡಿಯಲ್ಲ. ಇವತ್ತು ನಮ್ಮ ರೈತರು ಡೆಲ್ಲಿ ಚಲೋ ಮಾಡಬೇಕು ಅಂತ ಹೇಳಿ ಸುಮಾರು 10 ದಿವಸಗಳಿಂದ ರಸ್ತೆಯಲ್ಲಿ ಮಲಗಿದ್ದಾರೆ. 13 ದಿವಸಗಳಿಂದ ಅವ್ರಿಗೆ ಊಟ ಇಲ್ಲ, ನಿದ್ದೆ ಇಲ್ಲ. ರೈತರು ತಮ್ಮ ಹಕ್ಕನ್ನು ಕೇಳ್ತಾ ಇದ್ರೆ, ನರೇಂದ್ರ ಮೋದಿಯವರೇ, ನೀವು ಅವರ ಮೇಲೆ ನೀರೆರೆಸ್ತೀರಾ, ಅಶ್ವೈ ಶೆಲ್ ಹೊಡಿತೀರಾ, ಅವ್ರಿಗೆ ಬ್ಯಾರಿಕೇಡ್ ಹಾಕಿ ತಡೆ ಮಾಡ್ತೀರಾ. ಇದು ನಿಮಗೆ ನ್ಯಾಯನ, ಧರ್ಮನ? ಕೇವಲ ಅಂಬಾನಿ ಕಂಪ್ನಿಗಳು, ಅದಾನಿ ಕಂಪ್ನಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಬೆಳೆಸೋದಕ್ಕೋಸ್ಕರ ಇಡೀ ದೇಶದ ರೈತರನ್ನು ಬಲಿ ಕೊಡ್ತೀರಲ್ಲ, ನಿಮಗೆ ನ್ಯಾಯನ, ಧರ್ಮನ? ಇವತ್ತು ನೀವು ಇಡೀ ದೇಶವನ್ನ ಸ್ವಾಹ ಮಾಡ್ಲಿಕ್ಕೆ ಹೊರಟಿದ್ದೀರಾ. ವಿರೋಧ ಪಕ್ಷಗಳ ಬಗ್ಗೆ ಇಲ್ಲ ಸಲ್ಲದ ಗೂಬೆಗಳು ಕೂರಿಸ್ತೀರಾ.
ಇವತ್ತು ನಿಮಗೆ ಯಾವುದೇ ಕಾನೂನನ್ನು ಮಾಡಲಿ, ಆ ಕಾನೂನನ್ನ ವಿಧಾನಸಭೆ ಮತ್ತು ನಮ್ಮ ಲೋಕಸಭೆಯಲ್ಲಿ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಕೇವಲ ಮೆಜಾರಿಟಿ ಇದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ನೀವು ಒಂದು ತೊಗಲಕ್ ದರ್ಬಾರನ್ನು ಮಾಡ್ತಾ ಇದ್ದೀರಾ, ಇಷ್ಟ ಬಂದ ಕಾಯ್ದೆಗಳನ್ನ ಮಾಡ್ತಾ ಇದ್ದೀರಾ. ಇವತ್ತು ನೀವು ಗೋಮಾಂಸ ಕಾಯ್ದೆಯನ್ನು ಮಾಡಕ್ ಹೊರಟಿದ್ದೀರಾ. ನೀವು ಇವತ್ತು ಗೋಮಾಂಸವನ್ನ ರಫ್ತು ಮಾಡ್ತಾ ಇರೋದು ಗುಜರಾತ್ ರಾಜ್ಯ. ಗುಜರಾತ್ ರಾಜ್ಯ, ಯುಪಿ ರಾಜ್ಯಗಳು ಗೋಮಾಂಸವನ್ನ ಪರದೇಶಗಳಿಗೆ ರಫ್ತು ಮಾಡಿ ಇವತ್ತು ನೀವು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿಗಳನ್ನ ಲೂಟಿ ಮಾಡ್ತಾ ಇದ್ದೀರಾ. ಇವರೆಲ್ಲ ಬಿಜೆಪಿ ಪಕ್ಷದವರೇ. ಒಬ್ಬ ಬಡವ ರೈತ ಹಸು ಮೇಯಿಸ್ತಾನೆ, ವಯಸ್ಸಾಗೋಗುತ್ತೆ, ದುಡಿಯೋಕೆ ಶಕ್ತಿ ಇಲ್ಲ. ಆ ಕಾಲದಲ್ಲಿ ಎಷ್ಟು ಜನ ರೈತರು ಹಸು ಇಟ್ಕೊಂಡು ಸಾಕ್ಲಿಕ್ಕೆ ಸಾಧ್ಯ ಆಗ್ತದೆ? ಒಬ್ಬ ಈ ಭಾರತ ದೇಶದಲ್ಲಿ ನಮ್ಮ ಊಟದ ಪದ್ಧತಿ, ನಾನಾ ಸಮುದಾಯಗಳು ನಾನಾ ಥರ ಊಟವನ್ನು ಮಾಡ್ತಾರೆ. ಇಷ್ಟು ವರ್ಷಗಳ ಕಾಲ ಅದ್ರ ಪದ್ಧತಿ ಪಾಲನೆ ಮಾಡ್ಕೊಂಡು ಬಂದರು. ಇವತ್ತು ಆ ಕಾಯ್ದೆಗೆ ನಿಷೇಧ ಹೇರುವ ಹೊರಟಿದ್ದೀರಾ. ಇದಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ಜೊತೆಗೆ ಇವತ್ತು ನಮ್ಮ ಬಂಧುಗಳು, ಅನ್ನದಾತರು, ರೈತ ಬಂಧುಗಳು, ರೈತ ಮುಖಂಡರು, ಸಿಪಿಎಂ, ಸಿಪಿಐ ಹೋರಾಟಗಾರರು, ಕನ್ನಡ ಸಂಘ ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿದ್ದೇವೆ. ಈ ದೇಶದಲ್ಲಿ ಬಿಜೆಪಿ ಮಾಡ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲ ಕಣ್ಣಲ್ಲಿ ನೋಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಬಿಜೆಪಿಗೆ ತಕ್ಕ ಪಾಠವನ್ನು ಕಲಿಸ್ತೇವೆ. ಇವತ್ತು ರೈತ ವಿರೋಧಿ, ಜನ ವಿರೋಧಿ, ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ, ಕಾರ್ಮಿಕರ ವಿರೋಧಿ, ಈ ದಲಿತರ ವಿರೋಧಿ, ಈ ಅಲ್ಪಸಂಖ್ಯಾತರ ವಿರೋಧಿ ಈ ಬಿಜೆಪಿ ಸರ್ಕಾರಗಳನ್ನ ನಾವು ಮುಂದೆ ಬರದಂತೆ ನಾವೆಲ್ಲ ತಡೆಗಟ್ತೀವಿ, ನಿಮ್ಮ ದಬ್ಬಾಳಿಕೆಗೆ ಕೊನೆಗಾಣಿಸ್ತೀವಿ. ಬಂಧುಗಳೇ, ಇವತ್ತು ನಾವೇನು ಭಾರತ್ ಬಂದನ್ನ ರೈತ ಸಂಘ ಜೊತೆಯಲ್ಲಿ, ಕನ್ನಡ ಸಂಘ ಜೊತೆಯಲ್ಲಿ ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಒಟ್ಟಾಗಿ ನಿಮ್ಮ ಬೆಂಬಲ ನಿಂತಿದ್ದೇವೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರೈತರ ಪಕ್ಷ, ಕಾರ್ಮಿಕರ ಪಕ್ಷ, ಬಡವರ ಪಕ್ಷ, ಅಲ್ಪಸಂಖ್ಯಾತರ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು 70 ವರ್ಷಗಳ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗನನ್ನ, ಸರ್ವರನ್ನು ಕೂಡ ಗೌರವ ಕೊಡ್ತಾ ಈ ರಾಜ್ಯವನ್ನ ಸುಭಿಕ್ಷೆಯನ್ನಾಗಿ ಮಾಡ್ತೀವಿ. ಇವತ್ತು ಗರೀಬಿ ಹಟಾವೋ, 20 ಅಂಶ ಕಾರ್ಯಕ್ರಮ, ಇವತ್ತು IT BT, ಅನೇಕ ಡ್ಯಾಮ್ಗಳನ್ನು, ನದಿಗಳ ಜೋಡಣೆ, ಬೃಹತ್ ರಸ್ತೆಗಳನ್ನು ಮಾಡಿದ್ದು 70 ವರ್ಷ ಕಾಂಗ್ರೆಸ್ ಪಕ್ಷನೇ. ಇವತ್ತು ನಿನ್ನೆ ಮೊನ್ನೆ ಚಿಲ್ಲರೆ ಹುಡುಗರು ಕೇಳ್ತಾರೆ, 70 ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂತ. ಸ್ವಾಮಿ, IT BT, ನದಿಗಳ ಜೋಡಣೆ, ರೈಲ್ವೆ ಮಾರ್ಗಗಳು, BSNL, LIC, ITI, HAL, BML, ಈ ಥರ ಬೃಹತ್ ಕಾರ್ಖಾನೆಗಳನ್ನು ಮಾಡಿದ್ಯಾರು? ಕಾಂಗ್ರೆಸ್ನವರೇ. ಆದರೆ ಬಿಜೆಪಿಯವರು ಅವರೆಲ್ಲ ಮುಚ್ಚಿ ಇವತ್ತು ನೀವು ಆ ಬೇರೆಯವರಿಗೆ ಬಾರ್ಲಿ ಕೊಟ್ಟಿದ್ದೀರಲ್ಲ, ಇದು ನೀವು ಮಾಡ್ತಾರ ಸಾಧನೆ. ಕಾವತ್ತೇನಾದರೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ, ಜನಪರ ಕಾರ್ಯ, ಉದ್ಯೋಗ ಸೃಷ್ಟಿ ಇವೆಲ್ಲವನ್ನು ಮಾಡಿದ್ರೆ ಇದು ಕಾಂಗ್ರೆಸ್ ಸರ್ಕಾರಗಳು ಮಾತ್ರ. ಇದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಕೂಡ ಈ ಬಿಜೆಪಿ ಸರ್ಕಾರ ಜಾತಿ ಜಾತಿಗಳ ಮಧ್ಯೆ ಬೆಂಕಿಯನ್ನು ಹಚ್ಚಿ, ಜಾತಿ ಜಾತಿಗಳ ಬೆಂಕಿಯನ್ನು ಹಚ್ಚಿ, ಜನರಲ್ಲಿ ಗೊಂದಲ ಮೂಡಿಸಿ ಕೇವಲ ಧರ್ಮದ ಹೆಸರಲ್ಲಿ ಇಡೀ ದೇಶದ ರಾಜ್ಯವನ್ನು ಒಡಿತಾ ಇದ್ದೇವೆ. ಇದಕ್ಕೆ ಬರ್ತಕ್ಕಂಥ ಈ ಮಳೆನೇ ಸಾಕ್ಷಿ. ಹಂಗಾಗಿ ನಮ್ಮ ಹೋರಾಟಕ್ಕೆ ಶುಭ ಆಗಿದೆ. ನಾವೆಲ್ಲ ಕೂಡ ಮುಂದೆ ಎಂದೂ ಕೂಡ ರೈತರು ತೊಂದರೆ ಆದರೆ, ಜನರು ತೊಂದರೆ ಆದರೆ ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಬಂದಿರ್ತಕ್ಕಂಥ ಎಲ್ಲ ಬಂಧುಗಳು ಕೂಡ, ಕನ್ನಡ ಪರ ಸಂಘಟನೆಗಳಿಗೆ, ಸಿಪಿಐ ಮುಖಂಡರಿಗೆ, ರೈತ ಮುಖಂಡರಿಗೆ, ಸಾರ್ವಜನಿಕ ಬಂಧುಗಳಿಗೆ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರ ಮಾಡಿ ನಮ್ಮ ಮಾತು ಮುಗಿಸ್ತೇನೆ. ಜೈ ಬೋಲೋ ಭಾರತ್ ಮಾತಾ ಕಿ.